ಜೋಳದ ಹಿಟ್ಟಿನ ಸೊತಿ ಬೀಜ. ಒಂದು ಕಪ್ ಜೋಳದ ಹಿಟ್ಟು ಹಾಕೋರಿ, ಸುಡು ಸುಡು ನೀರು ಹಾಕಿ ನಾದ್ರಿ, ಗಟ್ಟಿ ಭಾಳ ನಾದ್ರಿ. ತಣ್ಣೀರು ಒಟ್ಟು ಬಳಸ್ಬೇಡ್ರಿ. ಈ ಜೋಳದ ಹಿಟ್ಟಿನ ಸೋತಿ ಬೀಜ ಹೆಂಗೆ ಮಾಡೋದು ನೋಡ್ರಿ. ಈಗ ಬಿಸಿನೀರು ಸುಡು ಸುಡು ನೀರು ಹಾಕಿ ನಾದ್ರಿ. ಈಗ ಆಮೇಲೆ ಹಿಂಗತ್ತೆ ನಾದ್ರಿ, ಗಟ್ಟಿ ಭಾಳ ಇರ್ಲಿ ಇದು. ಈಗ ನೀವಿನ್ನ ಇದನ್ನು ಕೊಟ್ರ ತಿರ್ಕೊಂಡು ಗಟ್ಟಿಗೆ ಕೊಟ್ರ ತಿರ್ಕೊಂಡು ಸೋತಿ ಬೀಜ ಮಾಡ್ಬೋದು ಈ ಜೋಳದ ಹಿಟ್ಟಿಂದು. ಈಗ ಹಿಂಗತ್ತೆ ನಾದ್ಕೋರಿ, ಹಿಂಗೂ ನಾದ್ಬೋದು, ಗಟ್ಟಿ ಕೊಟ್ರ ತಿರಿನೂ ನಾದ್ಬೋದು. ಒಟ್ಟು ಬಿಸಿನೀರು ಹಾಕಿ ನಾದ್ಬೇಕು ರೀ ಜೋಳದ ಹಿಟ್ಟಿನ ಸೋತಿ ಬೀಜಕ್ಕೆ. ಎಷ್ಟು ಗಟ್ಟಿ ನಾದ್ತೀರಿ ಅಷ್ಟು ದುಂಡಕ್ಕೆ ಚಂದ ಬೀಳ್ತಾವೆ ನೋಡಿರಿ ಹೆರ್ಜಾಕಿ ಸೋತಿ ಬೀಜ. ಈಗ ನೋಡಿರಿ, ಕೈಲೇ ಮಾಡ್ಕೊಂಡು ಕುಂತ್ರಿ ಅಂದ್ರೆ ಇದೊಂದು ಕಪ್ ಹಿಟ್ಟು ನಿಮ್ಗೆ ಒಂದು ತಾಸು ತೊಗೊತೈತಿ. ಅದ ಈಗ ಕೊಬ್ಬರಿ ಹೆರ್ಜು ಮಣಿಲೇ ಭಾಳ ತಡಿಯಾಗಿಲ್ಲ ನೋಡ್ರಿ, ಒಂದೇ ನಿಮಿಷದಾಗ ಮುಗಿತೈತಿ ಇದು ಕೆಲಸ. ಇದನ್ನ ನೋಡಿರಿ, ಇಂಥದ್ದೊಂದು ಹೆರ್ಜು ಮಣಿ ತೊಗೊಂಡು ಹೆರ್ಜಿ ಬಿಡುದ್ರಿ ಹಿಂಗೆ. ಆಗ ನೋಡ್ರಿ ಎಷ್ಟು ಚಂದ ಬೀಳ್ತಾವೆ ನೋಡ್ರಿ. ಕೊಟ್ರ ತಿರಿ ಮಾಡ್ರಿ ಇನ್ನೂ ಚಂದ ಬೀಳ್ತಾವೆ. ಈಗ ಬರ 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 ಬೀಳ್ತೈತೆ ನೋಡ್ರಿ. ಎಷ್ಟೊತ್ತಿದು ಕೆಲಸ ಜೋಳದ ಹಿಟ್ಟಿನ ಸೋತಿ ಬೀಜ ಇದು. ಎಷ್ಟು ಗಟ್ಟಿ ಕೊಟ್ರ ತಿರಿ ಮಾಡ್ತೀರಿ ಅಷ್ಟು ಚಂದ ಬೀಳ್ತಾವೆ. ಈಗ ಮುಗೀತು ನೋಡಿ. ಈಗ ಇವನ್ನೊಂದು ಮೂರು ನಾಲ್ಕು ದಿನ ಬಿಸ್ಲಿಗೆ ಒಣಕಿರಿ ಮುಗಿದು ಹೋತು. ಇಷ್ಟ ಐತೆ ನೋಡ್ರಿ ಜೋಳದ ಹಿಟ್ಟಿನ ಸೋತಿ ಬೀಜ ಮಾಡೋದು.